ಏನ್ ಶಾಂತಮ್ಮ, ನೆನ್ನೆ ದಿನನೂ ಬಂದಿದ್ದೆ, ಇರ್ಲಿಲ್ಲ, ಎಲ್ಗ್ ಹೋಗಿದ್ದೆ? ಇವತ್ತು ಮಂತಾಗ ಆರಾಮಾಗ ಇದೆಯಮ್ಮ? ನಾನು ಇವತ್ತು ಮುಂಚೆ ವಾರ ಆಗೈತೆ, ಎಲ್ಲ ಊರಿಗೆ ಹೋಗಿರ್ಬೇಕೇನೋ ಅನ್ಕಂಡಮ್ಮ. ಅಯ್ಯೋ ಇಲ್ಲ ಕಣಂಟಿ, ಸಂಕ್ರಾಂತಿ ಹಬ್ಬಕ್ಕೆ 2 ದಿನ ರಜೆ ಕೊಟ್ಟವ್ರು, ಇವತ್ತೊಂದಿನ ನಾಳೆಕೊಂದಿನ. ಅದಕ್ಕೆ ನೆನೆಸ್ ಮಾಡಿಸ್ಕೊಂಡ್ರು ಭಾನುವಾರ. ನಿಮ್ಮ ಫ್ಯಾಕ್ಟ್ರಾಗ ಪೂಜೆ ಮಾಡ್ತಾರೇನು ಸಂಕ್ರಾಂತಿ ಹಬ್ಬನ? ಹ್ಞೂ ಮಾಡ್ತಾರಮ್ಮ, ಕಬ್ಬು ಒಂದು ಸಾರಿ ಎಲ್ಲ ತಂದು ಪೂಜೆ ಮಾಡ್ತಾರೆ. ಏ ನಮ್ಮ ತಾಯಿಯರ ಇಬ್ರು ಹೊತ್ತು ಮುಂಚೆ, ಇವತ್ತು ಹೊತ್ತು ಮುಂಚೆ ಮಾತಾಡ್ತಾ ನಿಂತ್ಕೊಂಡಿದ್ದೀರಾ. ಇವತ್ತೇನು ರಜೆ ಐತೆ ಶಾಂತಮ್ಗೆ? ನೆನ್ನೆ ಸಹ ಕೆಲ್ಸಕ್ಕೆ ಹೋದಂಗಿದ್ಲು. ಹ್ಞೂ, ಅವರು ನೆನಸ್ ಮಾಡಿಸ್ಕೊಂಡು ಇವತ್ತು 2 ದಿನ ರಜೆ ಕೊಟ್ಟವ್ರಂತೆ ಅವ್ರ ಗಾರ್ಮೆಂಟ್ಸ್ನಾಗನು. ಅವರು ಅವ್ರ ಗಾರ್ಮೆಂಟ್ಸ್ನವರು ಬೆಂಗಳೂರಿಗೆ ಹೋಗ್ಬೇಕಂತೆ, ಅದಕ್ಕೆ 2 ದಿನ ರಜೆ ಕೊಟ್ಟವ್ರೆ, ಇವತ್ತೊಂದಿನ ನಾಳೆಕೊಂದಿನ. ಅಯ್ಯೋ ಮೊದ್ಲಂತೂ ಈ ಸಂಕ್ರಾಂತಿ ಯಾವ ಮಾಡ್ತಿರ್ಲಿಲ್ಲಮ್ಮ. ಯುಗಾದಿ, ದಸರಾ, ರಾಮನವಮಿ ಬರೀ ಇವೇ ಮಾಡ್ತಿದ್ರು. ಇವಾಗ ಏನಿಲ್ಲ, ಎಲ್ಲ ಜಯಂತಿನೂ ಮಾಡ್ತಾರೆ, ಎಲ್ಲನೂ ಮಾಡ್ತಾರೆ. ಇವಾಗೇನು ಒಂದು ಬರ್ತಡೇನು ಮಾಡ್ತಾರೆ ಇವಾಗೇನು. ಅಯ್ಯೋ ಇವಾಗೇನು ಟೌನ್ ಕಡೆಗೇನು ಜಾಸ್ತಿ ಎಲ್ಲರೂ ಮಾಡ್ತಾರೆ, ಟೌನ್ನಾಗ ಒಂದೇ ಅಲ್ಲ, ಹಳ್ಳಿಯಾಗೂ ಇವಾಗ ಒಳ್ಳೆಗೆ ಚೆನ್ನಾಗಿ ಮಾಡ್ತಾರೆ ಸಂಕ್ರಾಂತಿನ. ಇವಾಗ ಎಲ್ಲನೂ ಮಾಡ್ತಾರಮ್ಮ, ಸಂಕ್ರಾಂತಿನೂ ಮಾಡ್ತಾರೆ, ಯುಗಾದಿ ಎಲ್ಲ ಮಾಡ್ತಾರೆ. ಮೊದ್ಲಂದ್ರೆ ಬರೀ ಯುಗಾದಿ, ರಾಮನವಮಿ, ದಸರಾ ಮೂರು ಮಾಡಾರ ಜೋರಾಗಿ. ಅಯ್ಯೋ ಇವಾಗ ಎಲ್ಲರೂ ಮಾಡ್ತಾರೆ. ಮೊದಲು ತಮಿಳನ್ಸೇ ಮಾಡೋದು ಜಾಸ್ತಿ ಅಂಬಾರು, ಇವಾಗ ತಮಿಳನ್ಸು ಎಲ್ಲರೂ ಮಾಡ್ತಾರೆ. ಅದು ನೇತ್ರದಪ್ಪ. ಹ್ಞೂ ಕಣಜ್ಜಿ, ಇವಾಗೇನು ಎಲ್ಲರೂ ಮಾಡ್ತಾರೆ, ತಮಿಳನ್ಸ್ ಒಂದೇ ಅಲ್ಲ, ತಮಿಳನ್ಸ್ ಜೋರ ಮಾಡ್ತಾರೆ. ಅವರಿಗೆ ಇದೆ ಜೋರ ಮಾಡೋದು ಸಂಕ್ರಾಂತಿ ಒಂದೇನೆ. ಇದ್ದಿದ್ದೆಲ್ಲ ನಾವು ಹೆಂಗೆ ಇವಾಗ ಸಂಕ್ರಾಂತಿ ಹೆಂಗೆ ಸಿಂಪಲ ಮಾಡ್ತೀವಿ, ಅವರು ಹೆಂಗೆ ಸಿಂಪಲ ಮಾಡ್ತಾರೆ ಎಲ್ಲ. ಯುಗಾದಿ, ದಸರಾ ಅವನ್ನೆಲ್ಲ ಅವ್ರಿಗೆ ಇದೊಂದೇ ಜೋರು ಸಂಕ್ರಾಂತಿ ತಮಿಳನ್ಸಿಗೆ. ನಾವು ಮೊದಲು ಟೌನ್ನಾಗಿದ್ದಾಗ ಮಾಡ್ತಿದ್ವಿ, ಅದಕ್ಕೆ ನಾನು ಇಲ್ಲಿ ಮಾಡ್ತೀನಿ. ನಾನು ತಂದಿದ್ದೀನಿ ಎಳ್ಳು ಬೆಲ್ಲ ಕಬ್ಬು ಎಲ್ಲ ತಂದಿದ್ದೀನಿ, ಮಾಡಬೇಕು ನಾನು ನಾಳೆಗೆ ಮಾಡಿ ಹಂಚ್ಬೇಕು ಪೂಜೆ ಮಾಡಿ. ಅಯ್ಯೋ ಇವಾಗೇನು ಪಾಕೆಟ್ ಸಿಗ್ತಾವೆ ಹೇಳ, ಅವೇನು ನಾವೇನು ಮನೆ ಮಾಡಂಗಿಲ್ಲ ಏನಿಲ್ಲ, ಅಂಗಡಿಗೆ ಪಾಕೆಟ್ ಸಿಗ್ತವೆ, ತಂದು ಹಂಚೋದು, ಅವನೇ ಪೂಜೆ ಮಾಡಿ. ಆಗಳಪ್ಪ ಎಲ್ಲರೂ ನಿಂತವ್ರೆ. ಇವತ್ತೇನು ಶಾಂತಮ್ಮಗ್ ರಜೆ ಇರತ್ತೆ, ಎಲ್ಲ ಕಂಪ್ನಿ ಕಲ್ತ್ಬಿಟ್ಟೈತೆ ಇವತ್ತು ಹೊತ್ತು ಮುಂಚೆನೇ. ಹ್ಞೂ ಕಣೆ ನಿಂಗಮ್ಮ, ಇವತ್ತು ಶಾಂತಮ್ಮಗ್ ರಜೆ ಇತ್ತಲ್ಲ, ನಾನು ಮಾತಾಡಿಸ್ಕೊಂಡ್ ಬಂದೆ. ಯಾಕೆ ನೆನೆ ಸಹ ಮಂತಾಗಿರ್ಲಿಲ್ಲ, ಅವತ್ತು ಮುಂಚೆ ಬಾಕ್ಲಾಕಿತ್ತು, ಏನು ಕೆಲ್ಸಕ್ಕೆ ಹೋಗಿದ್ದೆ ಅಂತ ಕೇಳ್ತಿದ್ದೆ. ಹ್ಞೂ ಕಣಕ್ಕ ಕೆಲ್ಸಕ್ಕೆ ಹೋಗಿದ್ದೆ ಅಂತ ಹೇಳ್ತಿದ್ಲ ಅವಳು. ಇವತ್ತು ರಜೆ ಕೊಟ್ಟವ್ರಲ್ಲ ಅದಕ್ಕೆ ನೆನೆಸ್ ಮಾಡಿಸ್ಕೊಂಡ್ರು ಅಂತ ಹೇಳ್ತಿದ್ಲಮ್ಮ. ಹ್ಞೂ ಮತ್ತೆ ಇವತ್ತು ರಜೆ ಕೊಟ್ಟವ್ರೆ, ನೆನೆಸ್ ಮಾಡಿಸ್ಕೊಂಡು. ನೆನೆ ಸಹ ಯಾವತ್ತು ರಜೆ ಹಾಕಿರೂ ನೆನೆಸ್ ಕಂಪಲ್ಸರಿ ಹೋಗ್ಬೇಕಾಯಿತು. ಏನು ನಿಂಗಮ್ಮ, ನಿಂದು ಸಂಕ್ರಾಂತಿ ಜೋರೇನು? ಅಲ್ಲಿ ನಿಮ್ಮ ಫ್ಯಾಕ್ಟ್ರಿಯಾಗೂ ಮಾಡಿದ್ರೇನು ಸಂಕ್ರಾಂತಿಯನ್ನ? ಹ್ಞೂ ಕಣಜ್ಜಿ, ಮಾಡಿದ್ರು ಅಲ್ಲೂ ಚೆನ್ನಾಗಿ ಮಾಡ್ತಾರೆ. ಅಲ್ಲೂ ಒಂದು ಸಾರಿ ಕಬ್ಬು ಎಲ್ಲ ತತ್ತಾರೆ, ಅಲ್ಲೂ ಎಲ್ಲ ಪೂಜೆ ಮಾಡ್ತಾರೆ ತಂದು.
ಅಯ್ಯೋ, ನಾನು ಇನ್ನೂ ಅಡುಗೆ ಮಾಡಿಲ್ಲ, ಹೋಗ್ಬೇಕು ನಾನು, ಹೋಗ್ತೀನಿ. ಹ್ಞೂ, ತಡಿಯಕ್ಕ, ನಾನು ಒಲೆ ಮೇಲೆ ಅನ್ನಕ್ಕೆ ಬಂದಿದ್ದೆ, ಆಫ್ ಮಾಡಿ ಬರ್ತೀನಿ. ಅದು ವಿಷಲು ಬಂತು ಇವಾಗಿನ, ಆಫ್ ಮಾಡಿ ಬರ್ತೀನಿ ನಾನೇ. ವಿಜಯ ಆಂಟಿ ಬಂತ, ನಾನು ಯಾತ ಹೊರಗೆ ಬಂದೆ ಯಾಕೆ ಸುಮ್ಮನೆ. ಆವಾಗ ಏನು ಬಂತು ಮಾತಾಡ್ತಾನೆ ಅನ್ಕೊಂಡೆ ನಾನು. ಏನ್ ನಿಂಗಮ್ಮ, ಇವತ್ತು ರಜೆ ಇರೋದಕ್ಕೆ ಆರಾಮಾಗಿ ಓಡಾಡ್ತೀಯಮ್ಮ. ರಜೆ ಇರಲಿಲ್ಲ ಅಂದಿದ್ರೆ ತಾರ ಇಟ್ಕೊಂಡು ಹೋಗ್ತಿದ್ದೆ ಗಾರ್ಮೆಂಟ್ಸಿಗೆ ನೀನಂತ ಅಲ್ವೇ? ಹೋಗ್ಲಿಲ್ಲ ಅಂದ್ರೆ ನಡಿಬೇಕಲ್ಲಮ್ಮ. ನೀವಂದ್ರೆ ಉಂಡೊಂದು ಮನೆ ಮನೆ ಕೆಮ್ತೀರ, ನಮ್ದಂಗೆ ಆಗ್ಬೇಕಲ್ಲ. ನೀವಂದ್ರೆ ಆರಾಮಾಗಿ ನಿನ್ನ ಸಾಸ್ ಬರ್ತಾಳೆ, ನೀನು ಮನೆಯಾಗಿ ಇರ್ತೀಯ, ನೀನು ಮನೆಯಾಗಿರಲ್ಲ. ಹೇಳೋಣ ಹೋಗ್ತೇವೆ ಹುಣ್ಸೆಹಣ್ಣು ಪಣ್ಸೆಹಣ್ಣು ಕುಟ್ಟಕ್ಕೆ. ಇವಾಗ ಹುಣ್ಸೆಹಣ್ಣಿನ ಸೀಸನ್ ಅಲ್ಲ, ಹೋಗ್ತೀವಿ ಇವಾಗ ಈ ಹುಣ್ಸೆಹಣ್ಣು ಕುಟ್ಟಕ್ಕೂ ಅದಕ್ಕೂ ಇದಕ್ಕೂ. ಏ ಇಲ್ಲ ಕಣೆ ನಿಂಗಮ್ಮ, ನಾನು ಎಲ್ಗೂ ಹೋಗಿಲ್ಲ. ನಾನು ಬರೀ ನಮ್ಮ ಹುಡುಗನ ಸ್ಕೂಲಿಗೆ ಕಳ್ಸೋದೇ ಆಗುತ್ತೆ. ಅದ್ರ ಅಪ್ಪನೂ ಹೋಗಲ್ಲ. ಹೊಳ್ಸಿ ಹೊಳ್ಸಿ ಸಾಕಾಗುತ್ತೆ, ಕರ್ದು ಕರ್ದು ಹೋಗೋದೇ ಇಲ್ಲ ರಪ್ಪನ ನಿಂಗನು ಅವನು. ಆ ಗೋಲಿ ಆಡ್ತವೆ, ಆಡಿ ಹೋಗತ್ತಿಗೆ 9:30 10 ಗಂಟೆ ಆಗುತ್ತೆ. ಮೇಷ್ಟ್ರಿಗೆ ಹೇಳಿ ಸರಿಯಾಗಿ ತೀಡಿಸ್ಬರ್ಬೇಕು ಒಂದಿನ ಹೋಗಿ ನಾನು. ಹ್ಞೂ, ಹೋಗಿ ತೀಡ್ಸ್ಪ. ನೀನು ತಲೆ ಮೇಲೆ ಕುಂಟ್ಶಿಣಿದ್ಯಮ್ಮ ಒಬ್ದೇ ಮೊಮ್ಮಗ ಅಂತ. ಅಯ್ಯೋ, ಹೇಳತ್ತ ಒಬ್ರು ಒಯ್ಯಂಗಿಲ್ಲ, ಒಬ್ರು ಬಡಿಯಂಗಿಲ್ಲ ನಿನಗಂತೂ. ಏನು ತಿಳಿತತೆ ಪಾಪ ಅವು ಸಣ್ಣ ಮಕ್ಕಳಿಗೆ? ಏನು ಆದ್ರೆ ಏನು, ಒದಿಶಂತವ ಅಷ್ಟೇ, ಸುಮ್ಮನೆ ಒದಿಬಾರ್ದು. ಹ್ಞೂ, ಓದಿಲಿಲ್ಲ ಅಂದ್ರೆ ಹಂಗೆ ಕೇಳಮ್ಮ. ನಾವಿನ್ನೇನು ಮಾಡೋಕ್ಕಾಗುತ್ತೆ? ನಾವು ಹೇಳಂತ ಹೇಳ್ತೀವಮ್ಮ, ಬುದ್ಧಿ ಬರಲಿ ಅಂತ. ನಾನು ನಮ್ಮ ಹುಡುಗನ ಕರ್ಕೊಂಡೋಗೋಣಂತ ಬಂದೆ ನೋಡು, ಇಂಥ ಮಾತಾಡ್ತಾ ಸುಮ್ಮನೆ ನಿಂತ್ಕೊಂಡೆ ನಾನು ಇಲ್ಲೇನೆ. ನೋಡಿದ್ರಲ್ಲ ವೀಕ್ಷಕರೇ, ಈಗ ಫ್ಯಾಕ್ಟ್ರಿಗೊಳಗೂ ಪೂಜೆ ಮಾಡಿ ಎಲ್ಲ ಮಾಡ್ತಾರೆ. ಈಗ ಒಳ್ಳೆಗೂ ಚೆನ್ನಾಗಿ ಮಾಡ್ತಾರೆ ಸಂಕ್ರಾಂತಿನ. ಟೌನ್ನಾಗ ಮೊದಲು ಮಾಡ್ತಾರೆ ಎಂಬರು, ಇವಾಗ ಹಳ್ಳಿ ಕಡೆನೂ ಚೆನ್ನಾಗಿ ಮಾಡ್ತಾರೆ ಎಲ್ಲ. ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ವೀಕ್ಷಕರೇ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.